ಸೈಜ್ ಎಷ್ಟು ಎಷ್ಟು ತಗೋಬೇಕಂತ ಗೊತ್ತಾಗ್ತಾ ಇಲ್ಲ ನಮಗೆ. Thank you, जाके आती हूँ.
नहीं नहीं.
ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಾವು ಬಟ್ಟೆ ಶಾಪಿಗೆ ಬಂದಿದ್ದೀವಿ ನಮ್ಮ ಮಕ್ಕಳ ಕಾಸ್ಟ್ಯೂಮ್ ತೊಗೊಳಕ್ಕೋಸ್ಕರ. ನಾಳೆ ಇಂಡಿಪೆಂಡೆನ್ಸ್ ಡೇ ಇದೆಯಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ. ನೋಡ್ರಿ, ನಮ್ಮ ಫೈಜಾನ್ಗೋಸ್ಕರ ಬ್ರಿಟಿಷ್ ಪೊಲೀಸ್ ಕಾಸ್ಟ್ಯೂಮ್ ತೊಗೊಳಕ್ಕೋಸ್ಕರ ಬಂದಿದ್ದು. ಅದು ಕಾಸ್ಟ್ಯೂಮ್ ಅಂತೂ ಸಿಕ್ತು ಫ್ರೆಂಡ್ಸ್, ತೊಗೊಂಡಿದ್ವಿ. ಮತ್ತು ನಮ್ಮ ರಿಮ್ಶಾಗೆ ಮದರ್ ತೆರೆಸದು ಡ್ರೆಸ್ ಬೇಕು ಫ್ರೆಂಡ್ಸ್, ಅದಕ್ಕೋಸ್ಕರ ನಾವು ಅದು ವೈಟ್ ಸ್ಯಾರಿ ಬೇಕಾಗಿತ್ತು. ಇಲ್ಲೆಲ್ಲ ಕೇಳಿದ್ವಿ ಫ್ರೆಂಡ್ಸ್, ಇನ್ನೊಂದು ಅಂಗಡಿಯಲ್ಲಿ ಬಂದಿದ್ವಿ ನಾವು. ಮತ್ತು ಇಲ್ಲಿ ನೋಡ್ರಿ, ಎಷ್ಟೆಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ. ನಮ್ಮ ಸ್ವತಂತ್ರ ದಿನಾಚರಣೆ ಎಷ್ಟು ಎಲ್ಲ ಕಲರ್ ಕಲರ್ ಬಟ್ಟೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಮತ್ತು ಇಲ್ಲಿನೂ ಕೇಳಿದ್ವಿ, ಇಲ್ಲಿ ಸಿಕ್ಕಿಲ್ಲ ಫ್ರೆಂಡ್ಸ್. ಮತ್ತು ಇನ್ನೊಂದು ಕಡೆನೂ ಬಂದಿದ್ವಿ. ಇಲ್ಲಿ ಬಾಡಿಗೆಗೆ ಕಾಸ್ಟ್ಯೂಮ್ ಕೊಡ್ತಾರಂತೆ ಫ್ರೆಂಡ್ಸ್. ಕೃಷ್ಣ ಅದು ಪ್ರತಿಯೊಂದು ರಾಧಾ ಕೃಷ್ಣ ಮಾಡ್ತಾರಲ್ಲ ಫ್ರೆಂಡ್ಸ್, ಅವು ಯಾವುದೇ ಒಂದು ಇರಲಿ ಕೊಡ್ತಾರಂತ ಹೇಳ್ತಾಯಿದ್ರು. ಇಲ್ಲಿ ಕೇಳಿದ್ವಿ ಫ್ರೆಂಡ್ಸು, ಇದು ಮದರ್ ತೆರೆಸದು, ಬಟ್ ಇವ್ರ ಹತ್ರ ಇಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಆದ್ರೇನು ಆದಷ್ಟು ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಲೈನಿಂಗ್ ಬಟ್ಟೆ ಇವೆಲ್ಲ ಬಳೆ ಎಲ್ಲ ಸಿಗ್ತೈತೆ. ಇಲ್ಲಿ ನಾವು ತೊಗೊಳಕ್ಕೆ ಬಂದಿದ್ವಿ ಫ್ರೆಂಡ್ಸ್. ಅಂದರೆ ಮದರ್ ತೆರೆಸೋದು ಇತ್ತು ಅಂತೆ, ಬೇರೆ ಯಾರೋ ತೊಗೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಮತ್ತೆ ನಾವು ಇಲ್ಲಿಂದ ಮತ್ತೆ ನೋಡಿರಿ, ಇಲ್ಲಿ ನಾವು ಮತ್ತೆ ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಏನಪ್ಪ ಅಂದರೆ ಅದು ಮದರ್ ತೆರೆಸೋದು ಬಟ್ಟೆ ಸಿಕ್ಕಿಲ್ಲ ಅಂದರೆ ನಾವು ಮನೆಯಿಂದನೇ ಲುಂಗಿ ಬಟ್ಟೆ ತೊಗೊಂಡು ಬಂದಿದ್ದೀವಿ ಫ್ರೆಂಡ್ಸು. ಹೊಸದದು ಮನೇಲಿ ಇತ್ತಲ್ಲ, ಅದಕ್ಕೋಸ್ಕರ ಅದಕ್ಕೆ ನಾವು ಲೇಸ್ ಹಚ್ಚಿ ಟ್ರೈ ಮಾಡೋಣ ಯಾಕಂದರೆ ಮಕ್ಕಳಿಗೆ ಎಷ್ಟು, ನಮ್ಮ ರಿಮ್ಶಾ ಚಿಕ್ಕವಳಿದ್ದಾಳಲ್ಲ, ಇದೇ ಹುಡುಗಿ ಸೈಜ್, ಅದಕ್ಕೋಸ್ಕರ ಈ ಹುಡುಗಿ ಆಗುತ್ತೆ ನೋಡಿರಿ, ಸೀರೆ ಥರ ಮಾಡಿ ಲೇಸ್ ಹಚ್ಚಿಕೊಡ್ರಿ, ಮದರ್ ತೆರೆಸದು ಈ ಥರ ಕಾಸ್ಟ್ಯೂಮ್ ಬೇಕಾಗಿತ್ತೆ, ಸಿಗ್ತಾಯಿಲ್ಲ ಅಂತಂದರೆ ಆಯ್ತು ನೋಡ್ತೀನಿ ಅಂತ ಹೇಳಿದರು ಫ್ರೆಂಡ್ಸ್. ಅವ್ರ ಮಗಳವರು ನಮ್ಮ ರಿಮ್ಶಾನಷ್ಟೇ ಇದ್ಲು, ಅದಕ್ಕೋಸ್ಕರ ಆ ಹುಡುಗಿಗೆ ಉಡಿಸಿ ನೋಡ್ತಾಯಿದ್ರು. ಅಂದರೆ ಇನ್ನೊಂದು ಸ್ವಲ್ಪ ಒಂದು ಹಾಫ್ ಮೀಟ್ರ್ ಅಷ್ಟು ಕಮ್ಮಿ ಬಿದ್ದಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಆಗಲ್ಲ ರೀ, ಇನ್ನೊಂದು ಬೇರೆ ಒಂದು ಬಟ್ಟೆ ಸಿಗ್ತಿತ್ತಲ್ಲ, ಬಟ್ಟೆನೇ ತೊಗೊಂಡು ಬಂದು ಲೇಸ್ ತೊಗೊಂಡ್ಬಂದು ಕೊಡಿರಿ, ನಾನು ಎಲ್ಲ ರೆಡಿ ಮಾಡಿ ಕೊಡ್ತೀನಿ, ಮದರ್ ತೆರೇಸದ ಬಟ್ಟೆ ಎಲ್ಲ ಯಾವ ರೀತಿ ಇರುತ್ತೆ ನಾನು ಮಾಡಿಕೊಡ್ತೀನಿ ಅಂತಂದರು ಫ್ರೆಂಡ್ಸ್. ಅದಕ್ಕೋಸ್ಕರ ಮತ್ತೆ ನಾವು ಆಯಿತು ಅಂತ ಹೇಳಿಬಿಟ್ಟು ಫಸ್ಟ್ ಅಕ್ಕ ನೋಡಿರಿ ಟ್ರೈ ಮಾಡಿ, ಇಲ್ಲ ಬರಲ್ಲ ಆಗಲ್ಲ ಅಂತ ಹೇಳಿದರು. ಮತ್ತು ಫ್ರೆಂಡ್ಸ್ ಅಲ್ಲಿ ಫ್ಯಾನ್ಸಿ ಸ್ಟೋರಿಗೆ ಹೋಗಿ ಇವಾಗ ತೊಗೊಂಡು ಬರ್ಬೇಕಂದ್ರೆ, ಯಾಕಂದರೆ ಸೀರೆ ಎಲ್ಲ ಅದು ಅಂಗಡಿಗಳು ತುಂಬ ಬಂದಾಗ್ಬಿಟ್ಟವು ಫ್ರೆಂಡ್ಸ್. ಜಾಸ್ತಿ ಎಲ್ಲಿ ನೋಡಿದ್ರೇನು ಎಷ್ಟು ಕಡೆ ಕೇಳಿದ್ರೇನು ಸಿಕ್ಕಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಮತ್ತೆ ಇಲ್ಲಿ ಬಂದಿರೋದು ನೋಡಿರಿ.
ಇದು ಇಲ್ಲಿ ಬರೀ ಕಟ್ ಪೀಸ್ ಸಿಗುತ್ತಾ. ಕಟ್ ಪೀಸ್ ಮತ್ತು ಸ್ಯಾರಿ ಮತ್ತು ಪ್ಲೇನ್ ಸ್ಯಾರಿಗಳು, ಲೈನಿಂಗ್ ಬಟ್ಟೆಗಳು ಮತ್ತು ಲೇಸ್ಗಳು, ಬಟ್ಟೆಗೆ ಲೇಸ್ ಹಚ್ತಾರಲ್ಲ ಅವೆಲ್ಲ, ಮತ್ತು ರೆಡಿಮೇಡ್ ಬ್ಲೌಸು ಇವೆಲ್ಲ ಸಿಗುತ್ತೆ ಇಲ್ಲಿ. ಅದಕ್ಕೋಸ್ಕರ ಮತ್ತು ನಾವು ಇಲ್ಲಿ ಮ್ಯಾಚಿಂಗ್ ಸೆಂಟ್ರ್ ಅಂತಾರೆ ಇದಕ್ಕೆ. ಮತ್ತು ಈ ಕಡೆ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿರಿ, ಇಲ್ಲಿ ಬಂದಿಂದ ಮತ್ತು ನಾವು ಕಟ್ ಪೀಸ್ ತೊಗೊತೀವಿ ನಮ್ಮ ರಿಮ್ಶಾಗೋಸ್ಕರ. ನೋಡಿರಿ, ಇದು ತೋರಿಸ್ತಾ ಇದ್ದಾರೆ ಸ್ಯಾರಿ ಇದು ಬೇಕಾ ಅಂತ ಹೇಳ್ಬಿಟ್ಟು, ಯಾವ ಕ್ಲಾತ್ ಬೇಕಂತ. ಅದೇ ನಾವು ಮತ್ತು ಅಂದರೆ ಸ್ಯಾರಿಗಂದರೆ ನಮ್ಮ ರಿಮ್ಶಾಗೆ ಎಷ್ಟು ಮೀಟ್ರ್ ಬೇಕು ಏನು ನಮ್ಗೆ ಅಂದಾಜು ಸಿಗ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಅಂದರೆ ದೊಡ್ಡವ್ರ ಸೀರೆ ಅಂದರೆ 5.5 ಮೀಟ್ರ್ ಇರುತ್ತೆ, ಬಟ್ ಮಕ್ಕಳಿಗಂದರೆ ಎಷ್ಟಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಇವಾಗ ನಾವು ಏನು ಮಾಡ್ತಾಯಿದ್ದೀವಿ ಅಂತ ನೀವು ನೋಡಿ, ಸ್ವಲ್ಪ ಕಾಮಿಡಿ ಆಗಿಯೇ ಇದೆ ಸೀನ್.
ಸೈಜ್ ಎಷ್ಟು ಎಷ್ಟು ತೊಗೋಬೇಕಂತ ಗೊತ್ತಾಗ್ತಾ ಇಲ್ಲ. ನಮ್ಮ ರಿಮ್ಶಾಗೋಸ್ಕರ ತೊಗೊತಾ ಇದ್ದೀವಿ. ಇವ್ರ ಪಪ್ಪ ನೋಡಿ ಸ್ಯಾರಿ ಉಡಿಸ್ಬಿಟ್ಟಾರ. ಈತ ನೋಡ್ರಿ ಹೆಂಗೆ ನಿಂತಾನೆ.
ठीक है, इतना यहाँ तक।
ಹಾಂ.
इतना पकड़ना रहना कि रहना नको?
ಈತ ಘನ.
हाँ।
ಘನ.
यहाँ से हिसाब करो कितना है।
ಈ ಬಟ್ಟೆ ತೊಗೊತಾ ಇದೀವಿ ನೋಡ್ರಿ ಇವಾಗ. ಎಷ್ಟು? 3 ಮೀಟ್ರ್. ಇವಾಗ ಬ್ಲೌಸ್ ಒಂದು ರೆಡಿ ಮಾಡಬೇಕು, ಲೇಸ್ ಹಚ್ಚಬೇಕು ಇದಕ್ಕೆಲ್ಲ.
कितना लिया वो? 5 मीटर।
हम्म, कितना ये?
ये कितना लिया वो?
3 ಮೀಟರ್.
ये साड़ी, ये कपड़ा?
3 ಮೀಟರ್.
ये 3 मीटर का 165।
ಆಯ್ತು ನೋಡ್ರಿ, ತೊಗೊಂಡು ಇವಾಗ ಸ್ಯಾರಿ ರಿಮ್ಶಾಗೆ. ಇವಾಗ ಲೇಸ್ ಎಲ್ಲ ಜಾಯಿಂಟ್ ಮಾಡೋಕ್ಕೋಸ್ಕರ, ಲೇಸ್ ಅಟ್ಯಾಚ್ ಮಾಡೋಕ್ಕೋಸ್ಕರ ಕೊಡಬೇಕು ಇವಾಗ ನಾವು ಅಲ್ಲಿ.
वो बाजू में
ಮಾಡಿ ಕೊಡ್ತಾರೇನಿಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ತೊಗೊಳೋದಂತ ತೊಗೊಂಡಿದ್ದೀವಿ. ಟೈಮ್ ಬೇರೆ ತುಂಬ ಕಮ್ಮಿ ಇದೆ. ಇನ್ನು ಅರ್ಧ ತಾಸಲ್ಲಿ ಬರ್ರಿ ಅಂತಂದಿದ್ರು. ಬಟ್
कितने कितना लेते हो?
ಆನ್ಲೈನ್.
लेके आने।
हाँ।
कितना मीटर लाओ लेस भी ले।
हाँ।
पूरे में खाली नीचे नीचे?
नीचे और पल्लू में।
पल्लू में।
हाँ, देखो आएगा क्या?
कितना मीटर लेकर आए?
ये 3 मीटर है।
नहीं, लेस कितना मीटर?
ಲೇಸ್ 6 ಮೀಟರ್. ನೋಡ್ರಿ, ಇವಾಗ ಟೀ ಶರ್ಟ್ ತೊಗೊಳಕ್ ಹೋಗ್ತಾ ಇದ್ದೀವಿ. ಬ್ಲೌಸ್ ಬೇಕಲ್ಲ ಸ್ಯಾರಿಯಲ್ಲಿ, ಅದಕ್ಕೋಸ್ಕರ ಮತ್ತೆ ಈ ಕಡೆ ಬಂದೀವಿ ನಾವು. ಬ್ಲೌಸ್ ಸಿಗುತ್ತೇನಿಲ್ಲಪ್ಪ, ಬ್ಲೌಸ್ ಬೇಕು. ಹ್ಞೂ, ನಾ ಪೂಚಿಂಗ್
ये दो तीन दुकान है पीछे।
ಹಾಂ, ನೋಡಮ್ಮ ಸಿಗುತ್ತೇನಿಲ್ಲ.
पूरे हाफ हाफ पीछे।
ಹ್ಞೂ, ಹಾಫ್ ಟಿ ಶರ್ಟ್ ಸಿಗ್ತಾ ಇದಾವೆ ಫ್ರೆಂಡ್ಸ್, ಫುಲ್ ಟಿ ಶರ್ಟ್ ಸಿಗ್ತಾ ಇಲ್ಲ. ಫುಲ್ ಸ್ಲೀವ್ಸ್ದು, ಸ್ಲೀವ್ಸ್ ಫುಲ್ ಇರಬೇಕು.
मैं उनसे बात करता हूँ।
डाउट पापा बुला लेगा फिर क्या करे पापा।
ಜಿಪ್ ಎದಕ್ಕೆ ಯೂಸ್ ಆಗುತ್ತೆ? ನಾನೇನೋ ಕಿಸ್ತ ಮೊಬೈಲ್ ಇಟ್ಕೊಂಡ್ರೆ ಜಿಪ್ ಹಾಕೋಬೋದೇನೋ ಅಂತ ನೋಡಿದೆ.
हम 38 का नहीं होगा,
ಏ ತಡಿ ಒಂದ್ ನಿಮಿಷ.
इसे भी छोटा मिलेगा क्या?
ಆಯ್ತಾಯ್ತು, ಹೋಗೋಣ ತಡಿ.
स्टार्टिंग 24 है, स्टार्टिंग से।
वो दुबली पतली है।
ये तो बहुत बड़ा होगा। वो लड़की को होता ही तो खाली तुम बोलो, उस लड़की से बड़ी है। वो लड़की को, ये लड़की को होता 24। ये देखिए, ये बैठी है।
थोड़ा बड़ा दिख रहा, लूज दिख रहा। हाँ।
वो लड़की को होता।
अच्छा, ठीक है।
तुम्हारी दोस्त।
कितने का ये? नहीं होएगा क्या? देखो तो बड़ा होता है कि लूज लूज होते वहाँ टाइट तरह देती लोग का।
लूज होता है।
वो लड़की होता जो मतलब आगे वाली लड़की नहीं, उससे बड़ी है तुम्हारी लड़की बोल रहा।
हाँ, ये बच्ची थोड़ा बड़ी है।
हाँ, तो फिर उसको होता वो बरोबर।
हमारे बच्चे बड़ी है।
उसी लड़की को होता है।
बड़ी।
हाँ, उससे बड़ी है तो ये भी छोटा होता है। 24 है उसको।
इसे लगा देखते क्या?
ये क्या है, 20 कितना है?
24 है।
पैंजरा भैया कितने बोले?
उसको
फिटिंग करा।
पता बोलते हैं।
फिटिंग करा। 22 लेती है।
कुछ और एक नंबर कम रहेगा तो ही चलेगा।
22 का एक बार बताओ जरा।
22 का नहीं, स्टार्टिंग 24 से लेकर 32।
स्टार्टिंग है क्या?
ठीक है, ನೋಡಿ, ರಿಮ್ಶಾಗ ಬ್ಲೌಸ್ನು ರೆಡಿ ಆಯಿತು. ಟೀ ಶರ್ಟ್ ಫುಲ್ ತಿಂದು चल बा भैया, मोबाइल कहाँ गए थे? मोबाइल देखते ना भैया, तू भी ना। फिर आ जा जल्दी।
फिटिंग करे।
हाँ हाँ, मिला। हाँ, नहीं नहीं, मतलब दुकान दूसरा, लेकिन मिला।
ನೋಡ್ರಿ, ಇವಾಗ ಈ ಟೀ ಶರ್ಟ್ ಕೂಡ ಸ್ವಲ್ಪ ಫಿಟ್ಟಿಂಗ್ ಮಾಡಬೇಕು ಫ್ರೆಂಡ್ಸು, ಇಲ್ಲಾಂದರೆ ನಮ್ಮ ರಿಮ್ಶಾಗ ಲೂಸ್ ಆಗುತ್ತೆ. ಮತ್ತು ಅಕ್ಕನೂ ಪಾಪ ಕರೆಕ್ಟ್ ಟೈಮಿಗೆ ನಮಗೆ ಇವರು ಸಿಕ್ಕಿದ್ದೇ ನಮ್ಮ ಪುಣ್ಯ ಅಂತೀವಿ. <laughs> ಯಾಕಂದರೆ ಫ್ರೆಂಡ್ಸು ನೋಡಿರಿ, ನಮ್ಮ ರಿಮ್ಶಂದು ಕಾಸ್ಟ್ಯೂಮ್ಗೋಸ್ಕರ ಎಷ್ಟೆಲ್ಲ ಅಡ್ಡಾಡಿದ್ದೀವಿ ಫ್ರೆಂಡ್ಸು. ಇನ್ನು ನಾನು ವೀಡಿಯೋದಲ್ಲಿ ತೋರಿಸಿಲ್ಲ. ಎಲ್ಲ ಅಡ್ಡಾಡಿದ ನಂತರ ನಾವು ಒಂದಿನ ಮುಂಚೆ, 2 ದಿನ ಮುಂಚೆ ಕೂಡ ಇಂದನೇ ಅಡ್ಡಾಡ್ತಾ ಇದ್ದೀವಿ. ಬಟ್ ಕಾಸ್ಟ್ಯೂಮ್ ಎಲ್ಲಿ ಅಡ್ಜಸ್ಟ್ ಆಗಿಲ್ಲ. ಇವಾಗೇ ಲಾಸ್ಟಿಗೆ ನೋಡಿರಿ, ಬಟ್ಟೆ ತೊಗೊಂಡು ಇಲ್ಲಾಂದರೆ ಸ್ಯಾರಿ ತೊಗೊಂಡು ಲೇಸ್ ಹಚ್ಚೋಣ ಅಂತ ಹೇಳ್ಬಿಟ್ಟು, ಲೇಸ್ ತೊಗೊಳಕಂತ ಹೇಳ್ಬಿಟ್ಟು ಇಲ್ಲಿ ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ದೀವಿ. ನಾವು ಬರೋದೇ ಫಸ್ಟ್ ಟೈಮ್ ಬಂದಿದ್ದೀವಿ ಇವ್ರ ಹತ್ರ. ಆದ್ರೂ ಅಕ್ಕ ಟೈಲರಿಂಗ್ ಕೂಡ ಮಾಡ್ತಾಯಿದ್ದಾರೆ, ಫ್ಯಾನ್ಸಿ ಸ್ಟೋರೂ ಎರಡು ನಡೆಸ್ತಾ ಇದ್ದಾರೆ. ಮತ್ತು ಅವ್ರಿಗೆ ಕೇಳಿದೆ ಫ್ರೆಂಡ್ಸ್, ಈ ಥರ ನಮಗೆ ಕಾಸ್ಟ್ಯೂಮ್ ರೆಡಿ ಮಾಡಬೇಕಾಗಿತ್ತಂತಂದರೆ ಪಾಪ ಎಷ್ಟೊಂದು ಹೆಲ್ಪ್ ಮಾಡಿದ್ರು ಫ್ರೆಂಡ್ಸ್. ಮತ್ತು ಜಾಸ್ತಿನೇ ದುಡ್ಡು ಏನು ತೊಗೊಂಡಿಲ್ಲ ಅವರು, ಬರೀ 50 ರೂಪಾಯಿ ತೊಗೊಂಡಿದ್ದಾರೆ ನೋಡಿರಿ. ಇಷ್ಟೆಲ್ಲ ಲೇಸ್ ಹಚ್ಚಿ ಮತ್ತು ಫಿಟ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ.
Raziya kannadati.
ಅವ್ರಿಗೆ ಎಷ್ಟು Thanks ಹೇಳಿದ್ರೇನು ಕಮ್ಮಿನೇ ಫ್ರೆಂಡ್ಸು. ನಾವು ಅಂದ್ಕೊಂಡಿದ್ದೀವಿ ನಮ್ಮ ರಿಮ್ಶಂದು ಇವತ್ತು ಕಾಸ್ಟ್ಯೂಮು ತೊಗೊಳಕ್ಕಾಗಿಲ್ಲ ಅಂದರೆ ಪಾಪ ನಾಳೆ ಏನು ಉತ್ತರ ಕೊಡಬೇಕು, ನಾನು ಟೀಚರ್ಗೆ ಏನು ಹೇಳಬೇಕು ಅನ್ನೋಂಗೆ ಒಂಥರ ಟೆನ್ಷನ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಆದ್ರೇನು ನೋಡಿರಿ, ಅಕ್ಕನಿಂದ ನಮಗೆ ನಮ್ಮ ರಿಮ್ಶಂದು ಕಾಸ್ಟ್ಯೂಮ್ ಅಂತೂ ರೆಡಿ ಆಯಿತು. ಮತ್ತು ಹಾಗೆ ನಾನು ಯೂಟ್ಯೂಬರ್ ಅಂತ ಅಂದಕ್ಕೋಸ್ಕರ ಮತ್ತು ಅವ್ರು ಹೇಳಿದರು, ನಿಮ್ಮ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಕೊಡಿರಿ, ನಾವು ಡೈಲಿ ನೋಡ್ತೀವಿ ನಿಮ್ಮ ವೀಡಿಯೋಸ್ ಅಂತ ಹೇಳಿದರು.
ऐसे भी शॉर्ट वीडियो, व्लॉगिंग, डेली रूटीन है, कुकिंग सब कुछ डालते रहती हूँ।
ಮತ್ತು ಎಲ್ಲ ನೋಡಿರಿ, ನಮ್ಮ ಚಾನಲೆಲ್ಲ ಚಾಲು ಮಾಡಿ ಕೊಟ್ಟಿದ್ದೀನಿ. ತುಂಬಾ ಖುಷಿಪಟ್ಟರು ಫ್ರೆಂಡ್ಸ್.
देखो, लाइक करो और सब्सक्राइब करो और सपोर्ट करो।
ಹಾಗೆ ಹೇಳ್ತಾಯಿದ್ರು ಅವರ ಚಾನಲ್
कोई नहीं तो थोड़ा ऐसा करने के लिए, ठीक है।
ಅವರ ಫ್ಯಾನ್ಸಿ ಸ್ಟೋರ್ ಬಗ್ಗೆನೂ ಸ್ವಲ್ಪ ಹೇಳ್ರಿ ಅಂತ ಹೇಳಿದರು ಫ್ರೆಂಡ್ಸ್. ಎಲ್ಲಿದೆ ಏನಂತ ನಮ್ಮ ಫ್ಯಾನ್ಸಿ ಸ್ಟೋರ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿರಿ ಅಂತಂದ್ರೆ, ಅದಕ್ಕೋಸ್ಕರ ಆಯ್ತು ಅಂತ ಹೇಳ್ಬಿಟ್ಟು ಇವಾಗ ನೋಡಿರಿ ನಾವು ಈ ಸ್ಯಾರಿ ಕೂಡ ಎಷ್ಟು ಮಸ್ತಾಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಾಳೆ ಉಡಿಸ್ತೀನಿ ನೋಡ್ರಂತೆ. ಮತ್ತು ನೋಡಿರಿ ಅಕ್ಕಗೆ ಮತ್ತು ನಾನು thank you ಅಕ್ಕ ಅಂತ ಹೇಳಿದೆ. ಅವ್ರಿಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ. ಅವ್ರ ಪರ್ಮಿಷನಿಂದಲೇ ನಾನೆಲ್ಲ ವೀಡಿಯೋ ಮಾಡಿರೋದು ಫ್ರೆಂಡ್ಸ್. ಮತ್ತು ತೊಗೊಳೋದಂತೂ ಆಯ್ತು ನೋಡಿರಿ, ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಇದು ಫ್ಯಾನ್ಸಿ ಸ್ಟೋರು ಎಲ್ಲಿದೆ ಅಂದರೆ ಹಳೆ ಬಜಾರು ಫ್ರೆಂಡ್ಸ್. ಇದು ಹಳೆ ಬಜಾರಲ್ಲಿ ಮಹಾದೇವಿ ಫ್ಯಾನ್ಸಿ ಸ್ಟೋರ್ ಅಂತ ಇದೆ. ಮತ್ತು ವೀರಭದ್ರೇಶ್ವರ ಮಂದಿರ ಇದೆ, ಮಂದಿರ ಎದುರುಗಡೆನೇ ಇರೋದಿದು. ಇಲ್ಲಿ ನೋಡ್ರಿ, ಇಲ್ಲಿ ಮಂದಿರ ಇದೆ. ಫುಲ್ ಗಲಾಟೆ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ವಾಯ್ಸ್ ಓವರ್ ಮಾಡ್ತಾ ಇರೋದು ನಾನು. ಮತ್ತು ನೋಡಿರಿ ಆಯಿತು, ಯಾರಾದರೂ ತೊಗೊಳೋದಿದ್ರೆ ಏನಾದಿದ್ರೆ ಇಲ್ಲಿ ಬಂದು ತೊಗೊಳ್ಳಿ.
Hello friends, good morning. ನೋಡಿರಿ, ರಾತ್ರಿ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿರಿ, ಬೆಳಗಿನ 6 ಗಂಟೆ ಆಗ್ತಾಯಿದೆ ಫ್ರೆಂಡ್ಸ್. ಮಕ್ಕಳೆಲ್ಲ ಎದ್ದು ಸ್ನಾನ ಮಾಡ್ತಾ ಇದ್ದಾರೆ. ಇವಾಗ ನಾನು ಇಲ್ಲಿ ಎಲ್ಲಿ ಮತ್ತು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ನೋಡಿರಿ, ಕಸ ಬಳಿದು ಬಂಡೆ ಎಲ್ಲ ಒರೆಸೋದಾಯಿತು. ನೋಡಿ ಫ್ರೆಂಡ್ಸ್, ನಾಷ್ಟ ರೆಡಿ ಮಾಡ್ತಾ ಇದ್ದೀನಿ. ನಾಷ್ಟದಲ್ಲಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಿಕ್ಸ್ ಮಾಡ್ತೀನಿ ನೋಡಿರಿ. ನೋಡಿ ಫ್ರೆಂಡ್ಸ್, ಚಿತ್ರಾನ್ನ ಅಂತೂ ರೆಡಿ ಆಯಿತು. ಇವಾಗ ಫಟಾಫಟ್ ನಾಷ್ಟ ಕೊಟ್ಬಿಡ್ತೀನಿ. ಓಕೆ, ಒಂದು ಫೋಟೋ. तुम्हारे कपड़े नहीं पहने.
बे
ನೋಡ್ರಿ, ಅವ್ರ ಪಪ್ಪನ ಬಟ್ಟೆ ಉಟ್ಕೊಂಡು ನಕರ ಮಾಡತ್ತಾನ.
दूध होता है वो।
ಸ್ವೆಟ್ರ್. ನೋಡ್ರಿ, ಇವಾಗ ನಾಷ್ಟನೂ ಆಯಿತು. ಇವಾಗ ಫಟಾಫಟ ರೆಡಿ ಮಾಡ್ತೀನಿ. ನೋಡ್ರಿ, ಮದರ್ ತೆರಸ ಸ್ಯಾರಿ ಉಡಿಸ್ತೀನಿ. ಇವಾಗ ನಮ್ಮ ರಿಮ್ಶಾಗೆ ರೆಡಿ ಮಾಡ್ತೀನಿ. ನೋಡ್ರಿ, ಇವಾಗ ಹೆಂಗೆ ಕಾಣ್ತಾ ಇದ್ದಾಳೆ, ಆಮೇಲೆ ಹೆಂಗೆ ಕಾಣಿಸ್ತಾಳೆ ಅಂತ. ಓಕೆ, ಟನ್ ಟಡನ್.
एक फोटो करते
इधर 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 इधर।
फट फट ऐसे ऐसे कर ನೋಡಿ.
क्या तेरा तेरे गाड़ी तेरा।
चलो रिमशा, चलो रिमशा, इसे भी सही कर ले माँ, यहाँ पर ये लगाएंगे ना, ठीक है। पापा को बोल, तुम जाके लेके आते हैं। हाँ तू आती। ನೋಡ್ರಿ, ಇವಾಗ ನಮ್ಮ ರಿಮ್ಶಾಗ ಇದು ಬೇಕಂತ ಸ್ಕೂಲ್ ಬಿಟ್ಟು ಬಂದಿದ್ದೀವಿ ಅಲ್ಲಿ. ಇದು ಬೇಕಂತ ಇದು ತೊಗೊಳಕ್ ಬಂದೀವಿ ನೋಡ್ರಿ.
कौन सा लेना?
ಮತ್ತೆ ಹಾಂ, ಮೈ ಇಂಡಿಯಾ ಹಿಂಗೆ.
ये लेते।
ಹ್ಞೂ, ಮೈ ಇಂಡಿಯಾ.
लूज वाला खुले से है कि क्या?
रिमशा को इतना से देंगे, फैजान को भी लेते हैं। फैजान को है नहीं वो कपड़े में।
पहले बीटीएस का है। ಇಲ್ಲ ಬಿಟ್ಬಿಡಿ, ಕಮ್ಮಿ ಮಾಡೋಣ. ಕಮ್ಮಿ ಪಮ್ಮಿ ಇಲ್ಲ ಈಗ. फोटो भी है। ಗಿರಾಕಿ ಬೇಡ ಅಂದ್ರೆ.
कितने का है?
40।
40। ये तुम्हें जो बोले वो।
प्लेन होना तो प्लेन भी है, ये जैन बोलेंगे ये भी है।
क्यों भैया? ये वहाँ रेट अलग है आपके पास।
ये एक ही रेट है।
कौन लेना है? एक लेना, दो लेना?
एक ही पीस ना।
क्या करेंगे?
कहाँ भैया, इधर सुन।
करते सर, हमें नहीं करते।
कहाँ रिमशा?
पीछे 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 पीछे, थोड़ा पीछे करो, पीछे करो। देख वहाँ सामने।
ए फैजान, जल्दी घूम, जल्दी घूम फैजान। हाँ ठीक है, परफेक्ट। ಇವಾಗ ರೆಡಿ ಆಯ್ತು ನೋಡ್ರಿ. इधर देखो रिमशा, ठीक है, मुँह अच्छे से बना रहे। इधर मुँह। ನೋಡ್ರಿ, ಅವ್ರಿಗೆ ಬಿಟ್ಟು ಬಂದ್ವಿ ಇವಾಗ. ಮತ್ತು 11:30ಗೆ ಬಿಡುತ್ತಂತೆ ಫ್ರೆಂಡ್ಸ್ ಸ್ಕೂಲ್. ಮತ್ತು ಹೋಗಿ ಕರ್ಕೊಂಡು ಬರ್ಬೇಕು ನೋಡ್ರಿ ಇವಾಗ. ಇವಾಗ ಸದ್ಯಕ್ಕೆ ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಅವ್ರು ಫೋನ್ ಮಾಡಿದ್ರೆ ಬಂದು ಮಕ್ಳಿಗೆ ಬಿಟ್ಟು ಹೋಗ್ತಾರಂತೆ. ಓಕೆ, ಇನ್ನು ನಾಷ್ಟ ಮಾಡ್ಕೊಂಡಿಲ್ಲ ರೀ ನಾನು. ನಾಷ್ಟ ಮಾಡಬೇಕು, ನಾನು ರೆಡಿ ಆಗಬೇಕು.
ನೋಡಿರಿ, ಅವರು ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ನಾನು ಶಾರ್ಟ್ ವಿಡಿಯೋ ಮಾಡಿದ್ದೆ ನಮ್ಮ ರಿಮ್ಶಾಗೆ. ಮದರ್ ತೆರೆಸದು ಫಸ್ಟ್ ಟೈಮ್ ನಾನು ರೆಡಿ ಮಾಡಿದ್ದೀನಿ ನೋಡಿರಿ, ಹೆಂಗೆ ಕಾಣಿಸ್ತಾ ಇದ್ದಾಳೆ ಅಂಥೇಳಿ. ನಮ್ಮ ರಿಮ್ಶಾಗೋಸ್ಕರನೂ ಒಂದು ಕಮೆಂಟ್ ಹಾಕಿ.
ನೋಡ್ರಿ ಫ್ರೆಂಡ್ಸ್, ನಾನು ಕೂಡ ರೆಡಿ ಆಗಿದ್ದೀನಿ ಇವಾಗೆ. ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಇದು ದುಪಟ್ಟ ಹೋದ ವರ್ಷ ತೊಗೊಂಡಿರೋದು ನೋಡ್ರಿ. ನೋಡ್ರಿ, ಗ್ರೀನ್ ಬಳೆ ಮತ್ತು ಆರೆಂಜ್ ಕಲರ್ ಮಿಕ್ಸ್ ಬಳೆ ಹಾಕೊಂಡಿದ್ದೀನಿ. ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಯಾವ ರೀತಿ ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ, ಚೆನ್ನಾಗಿ ಕಾಣಿಸಿದ್ರೆ ಒಂದು ಕಮೆಂಟ್ ಹಾಕಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಶಾರ್ಟ್ ವಿಡಿಯೋ ಮಾಡಬೇಕು ಅಂತ ಇದ್ದೀನಿ ಫ್ರೆಂಡ್ಸ್, ಅದಕ್ಕೋಸ್ಕರ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಮತ್ತು ನನ್ನ ಕರ್ನಾಟಕದ ಜನತೆ ಮತ್ತು ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಎಲ್ಲರಿಗೂ ನನ್ನ ಕಡೆಯಿಂದ, ನನ್ನ ಫ್ಯಾಮ್ಲಿ ಕಡೆಯಿಂದ happy Independence Day. Okay okay friends, ಮತ್ತು ನಿನ್ನೆಯಿಂದ ವೀಡಿಯೋ ಮಾಡ್ತಾನೇ ಇದ್ದೀನಿ ಫ್ರೆಂಡ್ಸ್, ತುಂಬ ಲಾಂಗ್ ಆಗಿಬಿಡುತ್ತೆ, ಅದಕ್ಕೋಸ್ಕರ.
ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಯಾರು ನೋಡೋದಿದ್ರೆ, ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ನಮ್ಮ ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಕಂಟಿನ್ಯೂ ಆಗಿ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ಮತ್ತು ಕಮೆಂಟ್ ಹಾಕಿ ಚೆನ್ನಾಗಿ ಅನಿಸಿದರೆ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್ ಫ್ರೆಂಡ್ಸ್, ಅಲ್ಲಾ ಹಾಫೀಸ್.